ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu TV Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕಡ್ಡಾಯ ಕನ್ನಡ ಮಾದರಿ ಪ್ರಶ್ನೆ ಪತ್ರಿಕೆಯ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರು ಹೊಸದಾಗಿ kpsc ಅವರು ಕಂಡಕ್ಟ್ ಮಾಡ್ತಾ ಇರುವಂತಹ ಕಡ್ಡಾಯ ಕನ್ನಡ ಪರೀಕ್ಷೆ ಬರೀತಾ ಇದ್ದೀರೋ ಅವರಿಗೆ ಈ ವಿಡಿಯೋ ಖಂಡಿತವಾಗ್ಲೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಪೂರ್ತಿ ವಿಡಿಯೋನ ನೋಡಿ, ಖಂಡಿತವಾಗ್ಲೂ ನಿಮಗೆ ಈ ವಿಡಿಯೋ ಯೂಸ್ ಆಗುತ್ತೆ. ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅಥವಾ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಪ್ರಶ್ನೆ ಪತ್ರಿಕೆ ಹೇಗಿರುತ್ತೆ ಅನ್ನೋದನ್ನು ನೋಡ್ಕೊತಾ ಬರೋಣ. ಸ್ನೇಹಿತರೆ, ಮೊದಲಿಗೆ ಇಲ್ಲಿ ನಮಗೆ ಎಷ್ಟು ಟೈಮ್ ಇರುತ್ತೆ ಈ ಒಂದು ಪ್ರಶ್ನೆ ಪತ್ರಿಕೆನ ಬರೆಯೋದಕ್ಕೆ, ಎಷ್ಟು ಟೈಮ್ ಇರುತ್ತೆ ಅಂತ ಹೇಳಿದ್ರೆ 1.5 ಅವರ್ ಅಂತಂದರೆ 90 ಮಿನಿಟ್ಸ್ ನಮಗೆ ಟೈಮ್ ಇರುತ್ತೆ, ಆಯಿತಾ? ಸೊ ಇದು ಕಂಪ್ಲೀಟಾಗಿ ಥಿಯರಿ ಇರುತ್ತೆ, ಯಾವುದೇ ಕಾರಣಕ್ಕೂ MCQ ಅಂದರೆ ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್ ಇರೋದಿಲ್ಲ. ನಿಮಗೆ ಕಂಪ್ಲೀಟಾಗಿ ಇದರಲ್ಲಿ ಥಿಯರಿ ಬರೆಯೋದಕ್ಕೆ ಇರುತ್ತೆ. ಸೊ ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಷ್ಟಿರುತ್ತೆ? 150 ಮಾರ್ಕ್ಸ್ ಇರೋ ಅಂಥದ್ದು. ಗರಿಷ್ಠ ಅಂಕ 150, 150 ಅಂಕಗಳಿಗೆ ಈ ಒಂದು ಪ್ರಶ್ನೆ ಪತ್ರಿಕೆ ಇರೋ ಅಂಥದ್ದು. ಸೊ ಇದರಲ್ಲಿ ನಿಮಗೆ ಎಷ್ಟು ಕ್ವೆಶನ್ಸ್ ಇರುತ್ತೆ? 12 ಕ್ವೆಶನ್ಸ್ ಇರುತ್ತೆ. 12ಕ್ಕೆ 12 ಪ್ರಶ್ನೆಗಳನ್ನು ಕೂಡ ನೀವು ಅಟೆಂಡ್ ಮಾಡಲೇಬೇಕಾಗತ್ತೆ, ಓಕೆನಾ? ಸೊ ಇದಿಷ್ಟು ಪ್ರಶ್ನೆ ಪತ್ರಿಕೆಯ ಬಗ್ಗೆ ನಿಮಗೆ ಇರ್ತಕ್ಕಂತಹ ಒಂದು ಇನ್ಫಾರ್ಮೇಷನ್. ಸೊ ಇದಿಷ್ಟು ನೀವು ಕಂಪಲ್ಸರಿ ತಿಳ್ಕೊಳ್ಳಬೇಕಾಗತ್ತೆ. ಸೊ ಇಲ್ಲಿ ಸೆಕ್ಷನ್ ಎ ಬಿ ಅಂತ ಕೊಟ್ಟಿರ್ತಾರೆ ಎರಡು. ಸೊ ಸೆಕ್ಷನ್ ಎ ನಲ್ಲಿ ಏನು ಕೊಟ್ಟಿರ್ತಾರೆ ಅಂತ ಹೇಳಿದ್ರೆ ಎಸ್ಸೆ ರೈಟಿಂಗ್, ಪ್ರಬಂಧ ಬರವಣಿಗೆ ಅಥವಾ ಪ್ರಬಂಧ ಬರಹ. ಸೊ ಇದರಲ್ಲಿ ನಿಮಗೆ 4 ಆಯ್ಕೆಗಳನ್ನ ಕೊಟ್ಟಿರ್ತಾರೆ. ಯಾವುದಾದ್ರೂ ನಿಮಗೆ ಅನುಕೂಲಕ್ಕೆ ತಕ್ಕ ಹಾಗೆ ವಿಚಾರವನ್ನು ಅಥವಾ ವಿಷಯವನ್ನು ಆಯ್ಕೆ ಮಾಡಿಕೊಂಡು ನೀವು ಬರಿಬೇಕಾಗತ್ತೆ. ಸೊ ಪ್ರಬಂಧಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಆಲ್ರೆಡಿ ಒಂದು ವಿಡಿಯೋನ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ಯಾವ ರೀತಿ ಪ್ರಬಂಧ ಬರೆಯೋದು, ಹಂತಗಳೇನು ಅನ್ನೋದನ್ನು. ಸೊ ಅದನ್ನು ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಯಾರು ನೋಡಿಲ್ವೋ ದಯವಿಟ್ಟು ಹೋಗಿ ನೋಡ್ಕೊಂಬನ್ನಿ, ತುಂಬಾ ಹೆಲ್ಪ್ ಆಗುತ್ತೆ ನಿಮಗೆ ಎಕ್ಸಾಮ್ನ ದೃಷ್ಟಿಯಿಂದ. ಸೊ ಇಲ್ಲಿ ಪ್ರಬಂಧ ಬರೆಯೋದಕ್ಕೆ ಕೇಳಿದ್ದಾರೆ. ಸೊ ನೀವು ಇಲ್ಲಿ 4 ಆಯ್ಕೆಗಳನ್ನು ಕೊಟ್ಟಿರ್ತಾರೆ ನಿಮಗೆ. 4 ಆಯ್ಕೆಗಳಲ್ಲಿ ನಿಮಗೆ ಯಾವುದು ಇಷ್ಟ ಆಗುತ್ತೋ, ನಿಮಗೆ ಯಾವುದು ಬರಿಬಹುದು ಅಂತ ಅನಿಸುತ್ತೋ ಅದನ್ನು ಏನು ಮಾಡಬೇಕಾಗುತ್ತೆ, ಇಲ್ಲಿ ಪ್ರಬಂಧ ವಿಷಯ ಅಂತ ಇಲ್ಲಿ ಬ್ಲ್ಯಾಂಕ್ ಸ್ಪೇಸ್ ಕೊಟ್ಟಿದ್ದಾರಲ್ವ, ಈ ಶೂನ್ಯ ಜಾಗದಲ್ಲಿ ನೀವು ಆರಿಸಿಕೊಂಡಂತಹ ಪ್ರಬಂಧದ ವಿಚಾರ ಅಥವಾ ವಿಷಯವನ್ನು ಇಲ್ಲಿ ಬರಿಬೇಕಾಗುತ್ತೆ. ಯಾವ ಟಾಪಿಕ್ನ ತಗೊಂಡಿದ್ದೀರಿ ಅನ್ನೋದನ್ನು ನೀವಿಲ್ಲಿ ಬರಿಬೇಕಾಗುತ್ತೆ. ಆ ನಂತರ ಇಲ್ಲಿ ಕೆಳಗೆ ಇಲ್ಲಿ ಸ್ಪೇಸ್ ಕೊಟ್ಟಿರ್ತಾರೆ, ನಿಮಗೆ 3 ಪೇಜ್ ಕೊಟ್ಟಿರ್ತಾರೆ. ಆ್ಯಕ್ಚುಲಿ ಇದನ್ನು ಸೇರಿಸಿ ಇನ್ನು ಉಳಿದ 2 ಪೇಜ್ ಕೊಟ್ಟಿದ್ದಾರೆ. ಇಲ್ಲಿ ನೀವೇನು ಮಾಡಬೇಕಾಗತ್ತೆ, ಪೀಠಿಕೆ ಆಗಿರ್ಬೋದು, ಹಾಗೆಯೇ ವಿಷಯ ಪ್ರಸ್ತಾವನೆ ಅಥವಾ ವಿಷಯ ವಿವರಣೆ, ಹಾಗೆ ಉಪಸಂಹಾರ, ಆ ವಿಚಾರಕ್ಕೆ ಸಂಬಂಧಪಟ್ಟ ಸಂಪೂರ್ಣ ಮಾಹಿತಿಯನ್ನು ನೀವು ಇಲ್ಲಿ ಬರೀಬೇಕಾಗುತ್ತೆ. ನಿಮಗೆ 3 ಪೇಜಸ್ ಇರುತ್ತೆ. ಅಟ್ಲೀಸ್ಟ್ ನೀವು 1.5 ಪೇಜ್ ಅಥವಾ 2 ಪೇಜ್ ಬರೆದ್ರೆ ನಿಮಗೆ ಮಾರ್ಕ್ಸ್ ಸಿಗಬಹುದು. ನಿಮಗೆ ಫುಲ್ ಮಾರ್ಕ್ಸ್ ಬೇಕು ಅಂತಂದರೆ 3 ಪೇಜಸ್ಗೆ 3 ಪೇಜ್ನು ಕೂಡ ನೀವು ಬರೆದು ಒಳ್ಳೆ ಇನ್ಫಾರ್ಮೇಷನ್ ಇತ್ತು ಅಂತಂದರೆ ಖಂಡಿತವಾಗ್ಲೂ ನಿಮಗೆ 25ಕ್ಕೆ 25 ಮಾರ್ಕ್ಸ್ ಸಿಕ್ಕೇ ಸಿಗತ್ತೆ.
ಇನ್ನು ಎರಡನೇದಾಗಿ ಏನಪ್ಪ ಅಂತ ಹೇಳಿದ್ರೆ ಪ್ಯಾಸೇಜ್ ರೈಟಿಂಗ್ ಇರುತ್ತೆ. ಅಂದರೆ ಕೆಳಗಿನ ಗದ್ಯ ಭಾಗವನ್ನು ಗಮನವಿಟ್ಟು ಓದ್ಕೊಂಡು ಕೊಟ್ಟಿರುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀರಿ ಅಂತ. ಸೊ ಇದಕ್ಕೂ ಕೂಡ ಎಷ್ಟು ಮಾರ್ಕ್ಸ್ ಇರುತ್ತೆ ಅಂತ ಹೇಳಿದ್ರೆ 25 ಮಾರ್ಕ್ಸ್ ಇರುತ್ತೆ, ಆಯಿತಾ? ಪ್ಯಾಸೇಜ್ ರೈಟಿಂಗ್ಗೆ 25 ಮಾರ್ಕ್ಸ್ ಇರುತ್ತೆ. ಇದು ಕೂಡ ನೀವು ಆರಾಮಾಗಿ ಸ್ಕೋರ್ ಮಾಡ್ಬೋದು 25 ಮಾರ್ಕ್ಸ್ನ. ಕಂಪ್ಲೀಟ್ ಪ್ಯಾಸೇಜ್ನ ನೀವು ಒಂದ್ಸಲ ಓದ್ಕೋಬೇಕಾಗತ್ತೆ. ಓದ್ಕೊಂಡು ಕೆಳಗಡೆ ಕೊಟ್ಟಿರ್ತಕ್ಕಂತಹ ಕ್ವೆಶನ್ಸ್ಗೆ ಅಲ್ಲೇ ಇರುವಂತಹ ಆನ್ಸರ್ನ ನೀವು ಬರೆದ್ರೆ ನೀವು 25ಕ್ಕೆ 25 ಮಾರ್ಕ್ಸನ್ನು ಕೂಡ ನೀವು ಸ್ಕೋರ್ ಮಾಡ್ಬೋದು. ಸೊ ಒಂದು ಕ್ವೆಶನ್ಗೆ 5 ಮಾರ್ಕ್ಸ್ ಅಂತ ಇರುತ್ತೆ. ಸೊ ಇದು ಏನು ಕಷ್ಟ ಆಗಲ್ಲ ಅಂತ ಅಂದ್ಕೊಳ್ತೀನಿ. ಸೊ ಓದೋದ್ರ ಮೇಲೆ ಇರೋದು, ಅರ್ಥ ಮಾಡ್ಕೊಳ್ಳೋದ್ರ ಮೇಲೆ ಇರೋದು ಈ ಪ್ರಶ್ನೆ. ಸೊ ಹಾಗಾಗಿ ಪ್ಯಾಸೇಜ್ ರೈಟಿಂಗ್ನ ಇಟ್ಟಿದ್ದಾರೆ. ಇನ್ನು ನೆಕ್ಸ್ಟ್ ಮೂರನೇ ಪ್ರಶ್ನೆ ಏನು ಕೊಟ್ಟಿರ್ತಾರೆ ಅಂತ ಹೇಳಿದ್ರೆ ಪ್ರೆಸೆಸ್ ರೈಟಿಂಗ್, ಅಂದರೆ ಸಂಕ್ಷಿಪ್ತ ಲೇಖನ. ಸೊ ಸಂಕ್ಷಿಪ್ತ ಲೇಖನವನ್ನು ಕೂಡ ಹೇಗೆ ಬರೆಯೋದು ಅನ್ನೋದನ್ನು ನಾನು ಸಪ್ರೇಟ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಅದೆಲ್ಲವನ್ನ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ನೀವು ಅದನ್ನೆಲ್ಲ ನೋಡ್ಕೊತಾ ಬಂದರೆ ನಿಮಗೊಂದು ಐಡಿಯಾ ಬರುತ್ತೆ ಹೇಗೆ ಪ್ರೆಸೆಸ್ ರೈಟಿಂಗ್ ಹೇಗೆ ಬರೆಯೋದು, ಹಾಗೆಯೇ ಎಸ್ಸೆ ರೈಟಿಂಗ್ ಬರೀಬೇಕಾದ್ರೆ ಏನೇನು ಸ್ಟೆಪ್ಸ್ನ ಫಾಲೋ ಮಾಡಬೇಕು, ಗಾದೆ ಮಾತುಗಳನ್ನು ಹೇಗೆ ಆರಂಭ ಮಾಡಬೇಕು, ಇದೆಲ್ಲವನ್ನ ಕೂಡ ನೀವು ನೋಡ್ತಾ ಬಂದರೆ ಖಂಡಿತವಾಗ್ಲೂ ಕೂಡ ನಿಮಗೆ ಕಡ್ಡಾಯ ಕನ್ನಡ ಪರೀಕ್ಷೆ ಕಷ್ಟನೇ ಆಗೋದಿಲ್ಲ. ಫಸ್ಟ್ ಟೈಮ್ ಬರೆಯೋರಿಗೆ ಹೇಳ್ತಾ ಇದ್ದೀನಿ. ಸೊ ತುಂಬ ಜನ ಟೆನ್ಷನ್ ಆಗುತ್ತೆ, ಹೆದರಿಕೆ ಆಗುತ್ತೆ ಅಂತೆಲ್ಲ ಕಮೆಂಟ್ ಮಾಡ್ತಾ ಇರ್ತೀರಾ. ಸೊ ಯಾವುದೇ ಭಯ ಬೇಡ, ಯಾವುದೇ ಟೆನ್ಷನ್ ಬೇಡ, ಆರಾಮಾಗಿ ಹೋಗಿ ಕುತ್ಕೊಂಡು ನೀವು 50 ಮಾರ್ಕ್ಸ್ನ ಸ್ಕೋರ್ ಮಾಡೋದು ಕಷ್ಟ ಏನೇನೂ ಅಲ್ಲ. ಸೊ ನೀವು ಚೆನ್ನಾಗಿ ಎಕ್ಸಾಮ್ ಬರೀತೀರಾ. ಸೊ ಒಂದು ಸ್ವಲ್ಪ ಪ್ರಾಕ್ಟೀಸ್ ಬೇಕಾಗುತ್ತೆ ಅಷ್ಟೇ ಹೊರತು ಇನ್ಯಾವುದೇ ರೀತಿಯಾದಂತಹ ಟೆನ್ಷನ್ ಮಾಡ್ಕೊಳ್ಳೋ ಅಗತ್ಯ ಇರೋದಿಲ್ಲ. ಸೊ ಇಲ್ಲಿ ನಿಮಗೆ ಪ್ರೆಸೆಸ್ ರೈಟಿಂಗ್ ಅಂತಂದರೆ ಏನು ಅನ್ನೋದನ್ನು ನಾನು ಮೆನ್ಷನ್ ಮಾಡಿರ್ತೀನಿ, ನೀವು ಅದನ್ನು ಹೋಗಿ ನೋಡ್ಕೊಂಬರ್ಬೋದು. ಸೊ ಇಲ್ಲಿ ಏನು ಕೊಟ್ಟಿದ್ದಾರೆ, 120 ಶಬ್ದಗಳಿಗೆ ಮೀರದ ಹಾಗೆ ಕೆಳಗಿನ ಗದ್ಯ ಭಾಗದ ಸಾರವನ್ನು ನಿಮ್ಮ ಸ್ವಂತ ಮಾತುಗಳಲ್ಲಿ ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಇಷ್ಟು ದೊಡ್ಡ ಪ್ಯಾಸೇಜ್ ಕೊಟ್ಟಿದ್ದಾರಲ್ಲ, ಇಷ್ಟು ದೊಡ್ಡ ಪ್ಯಾಸೇಜನ್ನು ನೀವೇನು ಮಾಡಬೇಕಾಗತ್ತೆ, 120 ವರ್ಡ್ಸ್, 120 ಪದಗಳಿಗೆ ಮೀರದ ಹಾಗೆ ಈ ಪ್ಯಾಸೇಜ್ನಲ್ಲಿ ಇರ್ತಕ್ಕಂತಹ ಅರ್ಥಕ್ಕೆ ವ್ಯತ್ಯಾಸ ಬರದೇ ಇರೋ ಹಾಗೆ ನಿಮ್ಮದೇ ವಾಕ್ಯಗಳನ್ನು ರಚನೆ ಮಾಡೋದ್ರ ಮುಖಾಂತರ ಪ್ರೆಸಿಸ್ ರೈಟಿಂಗ್ನ ಬರಿಬೇಕಾಗತ್ತೆ. ಸೊ ಇಲ್ಲಿ ನೋಡಿ, ಇಲ್ಲಿ ಬಾಕ್ಸ್ಗಳನ್ನ ಕೊಟ್ಟಿದ್ದಾರಲ್ಲ, ಈ ಬಾಕ್ಸಲ್ಲಿ ನೀವೇನು ಮಾಡಬೇಕಾಗತ್ತೆ ಅಂತ ಹೇಳಿದ್ರೆ ಆ ಮೇಲ್ಗಡೆ ಕೊಟ್ಟಿರ್ತಕ್ಕಂತಹ ಲೇಖನವನ್ನು ಸಂಕ್ಷಿಪ್ತಗೊಳಿಸಿ ನೀವು ಬರೀಬೇಕಾಗತ್ತೆ. ಜೊತೆಗೆ ಅಲ್ಲಿ ಆ ಲೇಖನವನ್ನು ನೀವು ಓದಿ ಏನು ಅರ್ಥ ಮಾಡಿಕೊಂಡ್ರೆ ಅದಕ್ಕೆ ಯಾವ ರೀತಿಯಾದಂತಹ ಟೈಟಲನ್ನು ಅಥವಾ ಯಾವ ರೀತಿಯಾದಂತಹ ತಲೆ ಬರಹವನ್ನು ಕೊಟ್ಟರೆ ಸೂಕ್ತವಾಗಿರುತ್ತೆ ಅನ್ನೋದನ್ನು ಕೂಡ ನೀವು ಇಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಸೊ ಟೈಟಲ್ನ ಕೊಟ್ಟು ಆ ನಂತರ ನೀವು ಇಲ್ಲಿ ಪ್ರೆಸಿಸ್ ರೈಟಿಂಗ್ನ ಬರೀಬೇಕಾಗತ್ತೆ. ಇಲ್ಲಿ ಲಾಸ್ಟಲ್ಲಿ ನಂಬರ್ ಆಫ್ ವರ್ಡ್ಸ್ ಯೂಸ್ಡ್ ಅಂತ ಕೇಳಿದ್ದಾರೆ, ಉಪಯೋಗಿಸಿದ ಪದಗಳ ಸಂಖ್ಯೆ. ಸೊ ಅಲ್ಲಿ ಎಷ್ಟು ಅಂತ ಹೇಳಿದ್ದಾರೆ, 120, 120 ಪದಗಳಿಗೆ ಮೀರದ ಹಾಗೆ ಅಂತ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಸಹ ನಂಬರ್ ಆಫ್ ವರ್ಡ್ಸ್ ಯೂಸ್ಡ್, ಎಷ್ಟು ಪದಗಳನ್ನ ನೀವು ಬಳಸಿದ್ದೀರಾ ಅನ್ನೋದನ್ನ ಕೂಡ ಲಾಸ್ಟ್ಗೆ ಕೌಂಟ್ ಮಾಡಿ ಈ ಬಾಕ್ಸಲ್ಲಿ ನೀವು ಬರೀಬೇಕಾಗತ್ತೆ, ಎಷ್ಟು ಪದಗಳನ್ನ ನೀವು ಬರೆದಿದ್ದೀರಿ ಅಂತ. ಸೊ ಪ್ರಿಸಿಸ್ ರೈಟಿಂಗ್ ಕೂಡ ಯಾವುದೇ ರೀತಿ ಕಷ್ಟ ಆಗೋದಿಲ್ಲ. ಸೊ ಇದಕ್ಕೆ ಏನು ಬೇಕು ಅಂತ ಹೇಳಿದ್ರೆ ಪದಗಳ ಪರಿಚಯ, ವಾಕ್ಯಗಳ ಪರಿಚಯ ಇರಬೇಕು. ಸೊ ನೀವು ಖಂಡಿತವಾಗ್ಲೂ ಪ್ರಿಸಿಸ್ ರೈಟಿಂಗ್ ವಿಡಿಯೋನ ನೋಡ್ಕೊಂಡ್ ಬಂದರೆ ನಿಮಗೆ ಈಸಿ ಅಂತ ಅನ್ಸುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ.
ಈ ಕೆಳಗಿನ ಗದ್ಯ ಭಾಗವನ್ನು ಕನ್ನಡಕ್ಕೆ ಭಾಷಾಂತರಿಸಿ ಅಂತ ಇದೆ. ಸೊ ಟ್ರಾನ್ಸ್ಲೇಟ್ ಮಾಡೋದು, ಇಂಗ್ಲೀಷಲ್ಲಿ ಏನು ಪ್ಯಾಸೇಜ್ ಕೊಟ್ಟಿರ್ತಾರಲ್ವ, ಸೊ ಇಂಗ್ಲೀಷ್ ಪ್ಯಾಸೇಜ್ನ ಏನು ಮಾಡಬೇಕಾಗತ್ತೆ ಅಂತ ಹೇಳಿದ್ರೆ ಕನ್ನಡದಲ್ಲಿ ಭಾಷಾಂತರ ಮಾಡಿ ಕೆಳಗೆ ಕೊಟ್ಟಿರ್ತಕ್ಕಂತಹ ಜಾಗದಲ್ಲಿ ನೀವು ಬರಿಬೇಕಾಗತ್ತೆ. ಸೊ ಇದಕ್ಕೆ ಎಷ್ಟು ಮಾರ್ಕ್ಸ್ ಕೊಟ್ಟಿದ್ದಾರೆ? 25 ಮಾರ್ಕ್ಸ್ನ ಕೊಟ್ಟಿದ್ದಾರೆ. ಸೊ ಇದು ಕೂಡ ನನ್ನ ಪ್ರಕಾರ ಕಷ್ಟ ಏನೂ ಇಲ್ಲ. ಇಂಗ್ಲೀಷಲ್ಲಿ ಇರೋದನ್ನ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಬರಿಬೇಕಾಗತ್ತೆ. ಸೊ ಇದಕ್ಕೆ 25 ಮಾರ್ಕ್ಸ್. ಸೊ ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಪತ್ರಲೇಖನ, ಲೆಟರ್ ರೈಟಿಂಗ್. ಸೊ 10th standard ತನಕ ನಾವು ಅದನ್ನೇ ಮಾಡಿದ್ದೀವಿ, ಲೆಟರ್ ರೈಟಿಂಗ್ನೇ ಬರ್ಕೊಂಬಂದಿದ್ದೀವಲ್ವಾ. ಸೊ ಯಾವುದೇ ಎಕ್ಸಾಮಲ್ಲೂ ಅಷ್ಟೇ, ಹಾಗೆಯೇ PUC ತನಕ, PUCಯಲ್ಲಿ ಕನ್ನಡ ತೊಗೊಂಡಿರೋರು ಅವ್ರಿಗೂ ಕೂಡ ಲೆಟರ್ ರೈಟಿಂಗ್ ಇದ್ದೇ ಇರುತ್ತೆ. ಸೊ ಇದು ಬಹಳನೇ ಇಂಪಾರ್ಟೆಂಟ್. ಇದರಲ್ಲಿ ಲೆಟರ್ ರೈಟಿಂಗ್ ಎಷ್ಟು ಮಾರ್ಕ್ಸಿಗೆ? 10 ಮಾರ್ಕ್ಸಿಗೆ ಕೇಳಿದ್ದಾರೆ. ಇಲ್ಲಿ 10 ಮಾರ್ಕ್ಸ್ನ ಆರಾಮಾಗಿ 10ಕ್ಕೆ 10 ಮಾರ್ಕ್ಸ್ನ ಕೂಡ ನೀಟಾಗಿ ನಾವು ಸ್ಕೋರ್ ಮಾಡ್ಬೋದು, ಇದರ ಒಂದು ಸ್ಟೆಪ್ಸ್ಗಳನ್ನು ನಾವು ನೀಟಾಗಿ ಫಾಲೋ ಮಾಡ್ತಾ ಹೋದರೆ. ಸೊ ಇಲ್ಲಿ ಯಾವ ರೀತಿ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ 4 ಆಪ್ಷನ್ಸ್ಗಳನ್ನ ಕೊಟ್ಟಿದ್ದಾರೆ. ಈ 4 ಆಪ್ಷನ್ಸ್ಗಳಲ್ಲಿ ನಿಮಗೆ ಯಾವುದು ಸೂಕ್ತ ಅಂತ ಅನಿಸುತ್ತೆ, ನಾನು ಇದನ್ನು ಪರ್ಫೆಕ್ಟಾಗಿ ಸ್ಟೆಪ್ ಬೈ ಸ್ಟೆಪ್ ನೀಟಾಗಿ ಬರಿಬಲ್ಲೆ ಅಂತ ನಿಮಗೆ ಅನ್ಸೋದನ್ನ ಮಾತ್ರ ನೀವು ಬರಿಬೇಕಾಗುತ್ತೆ, ಓಕೆನಾ? ಸೊ ಲೆಟರ್ ರೈಟಿಂಗ್ಸನ್ನು ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ, ಯಾವ್ಯಾವ ರೀತಿ ಅಫಿಷಿಯಲ್ ಲೆಟರ್ಸ್ ಹೇಗೆ ಬರೆಯೋದು, ಹಾಗೆಯೇ ಪರ್ಸ್ನಲ್ ಲೆಟರ್ಸ್ ಅಂತ ಹೇಳಿದ್ರೆ ಖಾಸಗಿ ಪತ್ರಗಳು, ನಿಮ್ಮ ಮನೆಯವರಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಗೆ, ನಿಮ್ಮ ತಂದೆ ತಾಯಿಗೆ ಬರೆಯುವಂಥದ್ದನ್ನು ಪರ್ಸ್ನಲ್ ಲೆಟರ್ಸ್ ಅಥವಾ ಖಾಸಗಿ ಪತ್ರಗಳು ಅಂತ ಹೇಳಿ ಕರಿತೀವಿ. ಹಾಗೆಯೇ ಅಫಿಷಿಯಲ್ ಲೆಟರ್ ಅಂತ ಹೇಳಿದ್ರೆ ಸೊ ವ್ಯಾವಹಾರಿಕ ಪತ್ರಗಳು. ಸೊ ಈ ರೀತಿಯಾಗಿ ಇಲ್ಲಿ ನೋಡಿ, ಇಲ್ಲಿ ಅಕಾಲಿಕ ಮಳೆಯಿಂದ ನಿಮ್ಮ ಬಡಾವಣೆಯಲ್ಲಿ ಉಂಟಾಗಿರುವ ಅನಾಹುತಗಳನ್ನ ತಡೆಗಟ್ಟಲು ಕ್ರಮವಹಿಸುವ ಬಗ್ಗೆ ಪತ್ರವನ್ನು ಬರಿತಕ್ಕಂಥದ್ದು ಪತ್ರಿಕಾ ಸಂಪಾದಕರಿಗೆ ಅಥವಾ ಒಂದು ಕಚೇರಿಗೆ ಪತ್ರ ಬರಿತಕ್ಕಂಥದ್ದು. ಸೊ ಈ ರೀತಿಯಾಗಿ ಇವುಗಳನ್ನೆಲ್ಲ ನಾವು ವ್ಯಾವಹಾರಿಕ ಪತ್ರ ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ಕೂಡ ಎಷ್ಟು ಕೊಟ್ಟಿದ್ದಾರೆ? 10 ಮಾರ್ಕ್ಸನ್ನು ನಾವು ಆರಾಮಾಗಿ ಸ್ಕೋರ್ ಮಾಡ್ಬೋದು. ಇನ್ನು ಆರನೇ ಪ್ರಶ್ನೆ ನೋಡಿ, ಇಲ್ಲಿ ಕೆಳಗಿನವುಗಳಲ್ಲಿ ಎರಡರ ಅರ್ಥ ಸ್ವಾರಸ್ಯವನ್ನ ಬರೀರಿ ಅಂತ ಕೇಳಿದ್ದಾರೆ. ಸೊ ಎರಡು ಕೇಳಿದ್ದಾರೆ. ಸೊ ಒಂದಕ್ಕೆ 5 ಮಾರ್ಕ್ಸ್, ಹಾಗೆ ಇಲ್ಲಿ ಎಷ್ಟು ಮಾರ್ಕ್ಸ್ ಕೊಟ್ಟಿದ್ದಾರೆ? 10 ಮಾರ್ಕ್ಸ್ನ ಕೊಟ್ಟಿರುವಂಥದ್ದು. ನೋಡಿ ಇಲ್ಲಿ ಇದು ಒಂದು ಗಾದೆ ಮಾತು, ಮನೆಗೆದ್ದು ಮಾರು ಗೆಲ್ಲು. ಇದರ ಒಂದು ಗಾದೆ ಮಾತಿನ ಅರ್ಥ ಏನು ಅನ್ನೋದನ್ನ ನಾವು ಇಲ್ಲಿ ಕೊಟ್ಟಿರ್ತಕ್ಕಂತಹ ಪೇಜಲ್ಲಿ ತುಂಬಿಸ್ಬೇಕಾಗತ್ತೆ. ಏನಿದ್ರ ಅರ್ಥ ಹಾಗಾದ್ರೆ ಮನೆಗೆದ್ದು ಮಾರು ಗೆಲ್ಲು ಅಂತ ಹೇಳಿದ್ರೆ? ಸೊ ಏನಪ್ಪ ಅಂತ ಹೇಳಿದ್ರೆ, ಮೊದಲು ಮನುಷ್ಯ ತನ್ನ ಮನೆಯನ್ನ ನೆಮ್ಮದಿಯಿಂದ ಇರೋ ಹಾಗೆ ನೋಡ್ಕೋಬೇಕು. ಆ ನಂತರ ಅಷ್ಟೇ ಅವನು ಮಾರಿನ ಬಗ್ಗೆ ಅಂತಂದರೆ ಮನೆ ಆಚೆಗಿನ, ಊರಿನ ಹೊರಗೆ, ಮನೆಯ ಹೊರಗಿನ ವಿಸ್ತಾರ ಪ್ರದೇಶದ ಹಿತ ನೆಮ್ಮದಿಗಳ ಬಗ್ಗೆ ಆಲೋಚನೆ ಮಾಡಬೇಕು ಅಂತ ಹೇಳಿ, ತನ್ನ ಮನೆಯನ್ನು ನಿರ್ಲಕ್ಷಿಸಿ ನೋಯಿಸಿದವನು ಎಷ್ಟೇ ಉಪಕಾರ ಮಾಡಿದ್ರೂ ಕೂಡ ಏನು ಪ್ರಯೋಜನ? ಸೊ ಈ ರೀತಿಯಾದಂತಹ ಅರ್ಥ ಬರುತ್ತೆ ಮನೆಗೆದ್ದು ಮಾರು ಗೆಲ್ಲುಂತ. ಸೊ ಅದನ್ನು ನೀವು ಇಲ್ಲಿ ಬರಿಬೇಕಾಗುತ್ತೆ. ಸೊ ಇದೊಂದು ಗಾದೆ ಮಾತು. ಗಾದೆ ಮಾತನ್ನು ಬರಿಬೇಕಾದ್ರೆ ಸ್ಟಾರ್ಟಿಂಗಲ್ಲಿ ಏನು ಹೇಳಿದ್ದೆ, ಯಾವ ಸಾಲುಗಳನ್ನು ಸೇರಿಸಬೇಕು ಅಂತ ಹೇಳಿದ್ದೆ?
ಗಾದೆ ವೇದಗಳಿಗೆ ಸಮ, ಗಾದೆ ಸುಳ್ಳಾದರೂ ವೇದ ಸುಳ್ಳಾಗದು. ಸೊ ಈ ಎರಡು ಸಾಲುಗಳನ್ನ ಸೇರಿಸಿ ಮತ್ತೆ ಮುಂದುವರಿಸ್ಕೊಂಡು ಗಾದೆ ಮಾತನ್ನು ವಿಸ್ತರಿಸಬೇಕು ಅಂತ ಹೇಳಿದ್ದೆ. ಸೊ ಆ ಎರಡು ಸಾಲನ್ನು ನೀವು ಸೇರಿಸಬೇಕಾಗತ್ತೆ. ಇನ್ನು ಮುಂದುವರೆದ ಹಾಗೆ ಎತ್ತು ಏರಿಗಿಳಿದರೆ ಕೋಣ ನೀರಿಗೆಳೆಯಿತು ಅಂತಕ್ಕಂತಹ ಒಂದು ಗಾದೆ ಮಾತು. ಸೊ ಇದರ ಒಂದು ಅರ್ಥ ಏನಿರಬಹುದು, ಇದನ್ನು ಹೇಗೆ ವಿವರಿಸೋದು ಅಂತ ಹೇಳಿದ್ರೆ, ಸಂಸಾರ ಇರಬಹುದು ಅಥವಾ ಯಾವುದೇ ಒಂದು ಸಂಸ್ಥೆ ಆಗಿರ್ಬೋದು, ಅವುಗಳ ಕಾರ್ಯ ಸುಸೂತ್ರವಾಗಿ ಸಾಗಬೇಕು ಅಂತ ಹೇಳಿದ್ರೆ ಒಮ್ಮತ ಇರಬೇಕು. ಒಮ್ಮತ ಅಂತ ಹೇಳಿದ್ರೆ ಎರಡೂ ಕಡೆ ಕೂಡ ಒಂದೇ ಅಭಿಪ್ರಾಯ ಇರಬೇಕು. ಅದಿಲ್ಲ ಅಂತ ಅಂದರೆ ಕೆಲವರು ಅತ್ತ ಅಥವಾ ಕೆಲವರು ಇತ್ತ ಎಳೆದಾಡಿದಾಗ ಕೆಲಸ, ಯಾವುದೇ ಕೆಲಸ ಹಿಡ್ಕೊಂಡು ಕೆಲಸ ಸಾಧ್ಯ ಆಗೋದಿಲ್ಲ. ಇಲ್ಲ ಅಂತಂದರೆ ಆಗಬೇಕಾಗಿರುವಂತಹ ಕೆಲಸ ಸಂಪೂರ್ಣವಾಗಿ ಹಾಳಾಗುತ್ತೆ. ಸೊ ಇಲ್ಲಿ ಎತ್ತು ಏರಿಗೆಳೆದರೆ ಕೋಣ ನೀರಿಗೆಳೆಯಿತು ಅನ್ನುವಂತಹ ಒಂದು ಗಾದೆ ಮಾತು ಇದನ್ನೇ ಹೇಳತ್ತೆ ಅಂತ ಬರಿಬೋದಾಗುತ್ತೆ. ಸೊ ನೆಕ್ಸ್ಟು ದೇಶ ನೋಡು ಕೋಶ ಓದು ಅಂತ ಇದೆ. ಮೊದಲನೇದಾಗಿ ನೀವು ಯಾವ ರೀತಿಯಾಗಿ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದ್ರೆ, ನಾನು ಆಗಲೇ ಹೇಳ್ದಂಗೆ ಗಾದೆ ವೇದಕ್ಕೆ ಸಮಾನ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ಗಾದೆಯು ಹಿರಿಯರ ಜೀವನದ ಅನುಭವದ ಸಾರವಾಗಿದೆ ಅಂತ ಬರಿಬೇಕಾಗುತ್ತೆ. ದೇಶ ಸುತ್ತಿ ನೋಡು ಕೋಶ ಓದಿ ನೋಡು ಅನ್ನೋದು ಒಂದು ಜನಪ್ರಿಯವಾಗಿರುವಂತಹ ಗಾದೆ ಮಾತು. ಮನುಷ್ಯನಿಗೆ ಲೋಕಜ್ಞಾನ ಅನ್ನೋದು ಬಹಳನೇ ಮುಖ್ಯ ಅನ್ನೋದನ್ನ ಈ ಗಾದೆ ಮಾತು ತಿಳಿಸ್ಕೊಡುತ್ತೆ. ದೇಶವನ್ನ ಸುತ್ತುತ್ತಾ ಹೋದ ಹಾಗೆ ನಮಗೆ ಅಲ್ಲಿನ ಜನರ ಸಂಸ್ಕೃತಿ ಆಗಿರ್ಬೋದು, ಭಾಷೆ, ಆಚಾರ ವಿಚಾರ, ಪದ್ಧತಿಗಳು, ಆಚರಣೆಗಳು, ನಂಬಿಕೆ ಇವೆಲ್ಲದರ ಬಗ್ಗೆ ಅರಿವು ಉಂಟಾಗ್ತಾ ಹೋಗುತ್ತೆ. ದೇಶ ಸುತ್ತೋದು ಅಂತ ಅಂದ್ರೆ ಅಷ್ಟು ಸುಲಭವಾಗಿರುವಂತಹ ಕೆಲಸ ಅಂತೂ ಖಂಡಿತ ಅಲ್ಲ. ಅದಕ್ಕೆ ಸಮಯ, ತಾಳ್ಮೆ, ಗುರಿ, ಕೈಯಲ್ಲಿ ಒಂದಷ್ಟು ಹಣ, ಹಾಗೆ ಎಲ್ಲ ಭಾಷೆಗಳ ಅರಿವು ಇರಬೇಕಾಗುತ್ತೆ ನಮಗೆ. ದೇಶ ಸುತ್ತಿ ನೋಡಿದಾಗ ಅದರ ಅನುಭವಗಳು ದೊಡ್ಡದಾಗಿರುತ್ತೆ. ಇದು ಕೂಡ ಒಂದು ಬಗೆಯ ಜ್ಞಾನಾರ್ಜನೆ ಅಂತ ಹೇಳ್ಬೋದು. ಅದರ ಹಾಗೇನೆ ಕೋಶ ಓದೋದು ಅಂತ ಹೇಳಿದ್ರೆ ಬೇರೆ ಬೇರೆ ವಿಷಯಗಳಿಗೆ ಸಂಬಂಧಿಸಿದ ಗ್ರಂಥಗಳನ್ನ ಅಧ್ಯಯನ ಮಾಡೋದು ಅಂತ ಹೇಳಿ ಅರ್ಥ ಬರುತ್ತೆ. ಕೋಶವನ್ನ ಕೈಯಲ್ಲಿ ಹಿಡ್ಕೊಂಡು ಒಂದೇ ಸ್ಥಳದಲ್ಲಿ ಕೂತು ಓದ್ಬೋದು. ಪುಸ್ತಕಗಳನ್ನ ಓದ್ತಾ ಹೋದ ಹಾಗೆ ನಮಗೆ ಅನೇಕ ವಿಷಯಗಳ ಬಗ್ಗೆ ಹಾಗೆ ಮಾಹಿತಿಗಳ ಬಗ್ಗೆ ನಮಗೆ ವಿಚಾರಗಳು ದೊರಕ್ತಾ ಹೋಗುತ್ತೆ. ದೇಶ ಸುತ್ತಿದಾಗ ಸಿಗ್ತಕ್ಕಂತಹ ಒಂದು ಅನುಭವ ಏನಿದೆ, ಕೋಶ ಅಂದ್ರೆ ಪುಸ್ತಕವನ್ನ ಓದಿದಾಗ್ಲೂ ಕೂಡ ನಮಗೆ ಸಿಗ್ತಾ ಹೋಗುತ್ತೆ. ದೇಶದಲ್ಲಿ ಇರ್ತಕ್ಕಂತಹ ಪ್ರತಿಯೊಂದು ಭಾಷೆಗಳ ಪುಸ್ತಕಗಳನ್ನ ಓದಬೇಕಾದ್ರೆ ನಮಗೇನಿರ್ಬೇಕಾಗುತ್ತೆ, ಎಲ್ಲ ಭಾಷೆಗಳ ಅರಿವು ಸ್ವಲ್ಪ ಮಟ್ಟಿಗೆ ಇರಬೇಕಾಗತ್ತೆ. ಯಾವ ರೀತಿ ದೇಶದ ಪ್ರತಿಯೊಂದು ಭಾಗಗಳನ್ನ ಸುತ್ತೋದು ಕಷ್ಟ ಆಗುತ್ತೋ ಅದೇ ರೀತಿ ದೇಶದ ಎಲ್ಲ ಭಾಷೆಗಳ ಪುಸ್ತಕಗಳನ್ನ ಓದೋದು ಕೂಡ ಸ್ವಲ್ಪ ಕಷ್ಟ ಸಾಧ್ಯ ಆಗುತ್ತೆ. ದೇಶ ಸುತ್ತೋದ್ರಿಂದ, ಕೋಶ ಓದೋದ್ರಿಂದ ನಮ್ಮ ಇಚ್ಛಾಶಕ್ತಿ, ಜ್ಞಾನಶಕ್ತಿ ಹಾಗೆ ಕ್ರಿಯಾಶಕ್ತಿ ಕೂಡ ಹೆಚ್ಚಾಗಿ ದೇಹ ಮನಸ್ಸುಗಳಲ್ಲಿ ಚೈತನ್ಯ ಶಕ್ತಿ ರೂಪುಗೊಳ್ಳುತ್ತದೆ. ಸೊ ಇದಿಷ್ಟು ಬರೆದು ಬಿಟ್ಟರೆ ನಿಮಗೆ ಖಂಡಿತವಾಗ್ಲೂ 5ಕ್ಕೆ 5 ಮಾರ್ಕ್ಸ್ನ ಕಣ್ಮುಚ್ಕೊಂಡು ಕೊಟ್ಬಿಡ್ತಾರೆ. ಸೊ ಅಂದರೆ ಅಕ್ಷರ ಕೂಡ ಅಷ್ಟೇ ಸ್ಫುಟವಾಗಿ ನೀಟಾಗಿ ಇರಬೇಕು. ಸೊ ಈ ರೀತಿಯಾಗಿ ನೀವು ಈ ಗಾದೆ ಮಾತನ್ನು ವಿಸ್ತರಿಸಬಹುದು. ಇನ್ನು ನೆಕ್ಸ್ಟ್ ನೋಡಿ, ಇಲ್ಲಿ ಪಾಲಿಗೆ ಬಂದದ್ದು ಪಂಚಾಮೃತ ಅಂತ ಇದೆ. ಸೊ ಇದನ್ನ ಯಾವ ರೀತಿಯಾಗಿ ನೀವು ವಿಸ್ತರಿಸ್ತೀರಿ ಹಾಗಾದ್ರೆ?
ಇಲ್ಲಿ ಪಂಚಾಮೃತ ಅಂತ ಹೇಳಿದ್ರೆ ಆ ದೇವರ ಪ್ರಸಾದ ಅಥವಾ ದೇವರ ತೀರ್ಥವನ್ನು ನಾವು ಪಂಚಾಮೃತ ಅಂತ ಹೇಳಿ ಕರಿತೀವಲ್ವಾ. ಸೊ ಏನೇ ಒಂದನ್ನ ಎದುರು ಹೇಳದೆ ದೇವರ ಪ್ರಸಾದವನ್ನು ನಾವು ಭಕ್ತಿಯಿಂದ ಹೇಗೆ ಸ್ವೀಕರಿಸ್ತೀವೋ ಹಾಗೇನೆ ನಮ್ಮ ಜೀವನದಲ್ಲಿ, ನಮ್ಮ ಬದುಕಿನಲ್ಲಿ ನಮ್ಗೇನೇ ಸಿಕ್ಕಿದ್ರೂ ಕೂಡ ಅದನ್ನು ನಾವು ಪಂಚಾಮೃತ ಅಥವಾ ದೇವರ ತೀರ್ಥ ಅಂತ ಹೇಳಿ ಅಂದ್ಕೊಂಡು ಸ್ವೀಕರಿಸ್ಬೇಕಾಗತ್ತೆ. ಅದು ನನಗೆ ಸಿಗಲಿಲ್ಲ, ಇದು ನನಗೆ ಸಿಗಲಿಲ್ಲ ಅಂತ ದುಃಖಿಸ್ತಾ ಕುತ್ಕೋಬಾರ್ದು. ಏನೋ ನಮ್ಮ ಜೀವನದಲ್ಲಿ ಇದೆಯೋ, ನಮಗೆ ಸಿಕ್ಕಿದೆಯೋ, ಆ ಸಿಕ್ಕಿದ್ರಲ್ಲೇ ನಾವು ತೃಪ್ತಿ ಪಡಬೇಕು, ಪಡೆದುಕೊಂಡದರಲ್ಲಿ ನೆಮ್ಮದಿಯನ್ನು ಕಾಣ್ತಾ ಹೋಗಬೇಕು. ಆವಾಗ ನಮ್ಮ ಜೀವನ ಕೂಡ ಸುಖ ಸಂತೋಷದಿಂದ ಕೂಡಿರುತ್ತೆ. ಸೊ ಈ ಒಂದು ಪಾಲಿಗೆ ಬತ್ತದು ಪಂಚಾಮೃತ ಗಾದೆ ಮಾತಿನ ಅರ್ಥ ಇದಾಗಿರುವಂಥದ್ದು. ಸೊ ಈ ರೀತಿಯಾಗಿ ನೀವು ಬರೆದ್ರೆ ಮುಗ್ದು ಹೋಗುತ್ತೆ. ಇನ್ನು ಇಲ್ಲಿ ಏಳನೇದಾಗಿ ಕೆಳಗಿನ ನುಡಿಗಟ್ಟುಗಳಲ್ಲಿ ಎರಡರ ಅರ್ಥ ವಿವರಿಸಿ ಅವುಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಪ್ರಯೋಗಿಸಿ ಅಂತ ಇದೆ. ಸೊ ಇಲ್ಲಿ ಇದಕ್ಕೆ ಎಷ್ಟು ಮಾರ್ಕ್ಸ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ 6 ಮಾರ್ಕ್ಸ್. ಸೊ 2 ಕೇಳಿರೋದ್ರಿಂದ 1ಕ್ಕೆ 3 ಮಾರ್ಕ್ಸ್ ಹಾಗೆ 2ಕ್ಕೆ 6 ಮಾರ್ಕ್ಸ್ನ ನೀವಿಲ್ಲಿ ಸ್ಕೋರ್ ಮಾಡ್ಬೋದು. ಸೊ ಕಣ್ಣೀರಲ್ಲಿ ಕೈತೋಳೆ ಅಂತ ಕೊಟ್ಟಿದ್ದಾರೆ. ಸೊ ಏನು ಹಂಗಂದ್ರೆ ಕಣ್ಣೀರಲ್ಲಿ ಕೈತೋಳೆ ಅಂತ ಹೇಳಿದ್ರೆ ಬಹಳ ಕಷ್ಟ ಅಥವಾ ದುಃಖವನ್ನು ಅನುಭವಿಸು ಅಂತ ಹೇಳಿ ಅರ್ಥ ಬರುತ್ತೆ ಕಣ್ಣೀರಲ್ಲಿ ಕೈತೋಳೆ ಅಂತ ಹೇಳಿದ್ರೆ. ಹಾಗೆಯೇ ಕಾಲಿಗೆ ಬುದ್ಧಿ ಹೇಳು ಅಂತ ಅಂದ್ರೆ ಓಡಿ ಹೋಗು ಅಥವಾ ಓಡು ಅನ್ನುವಂತಹ ಅರ್ಥ ಬರುತ್ತೆ. ಮುಗಿಲು ಮುಟ್ಟು ಅಂತ ಹೇಳಿದ್ರೆ ಪರಾಕಾಷ್ಠೆಗೇರು ಅನ್ನುವಂತಹ ಒಂದು ಅರ್ಥವನ್ನು ಕೊಡುವಂಥದ್ದು ಮುಗಿಲು ಮುಟ್ಟು ಅಂತ ಹೇಳಿದ್ರೆ. ಇನ್ನು ಕೈ ಬಿಸಿ ಮಾಡು ಅಂತ ಹೇಳಿದ್ರೆ ಲಂಚ ಕೊಡು, ಕೈ ಬಿಸಿ ಮಾಡು ಅಂದ್ರೆ ಲಂಚ ಕೊಡು ಅನ್ನುವಂತಹ ಅರ್ಥ ಬರುತ್ತೆ. ಸೊ ನಾನು ನುಡಿಗಟ್ಟಿಗೆ ಸಂಬಂಧಪಟ್ಟ ಹಾಗೇನೂ ಕೂಡ ಬಹಳಷ್ಟು ವೀಡಿಯೋಸ್ಗಳನ್ನು ಮಾಡಿದ್ದೀನಿ. ಸೊ ಅದನ್ನು ಕೂಡ ನಾನು ನನ್ನ ಚಾನಲಲ್ಲಿ ನೀವು ಸರ್ಚ್ ಮಾಡಿದ್ರೆ ಖಂಡಿತವಾಗ್ಲೂ ಸಿಗುತ್ತೆ. ಇನ್ನು ನೆಕ್ಸ್ಟ್ ನೋಡಿ, ಇಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ. ಸೊ 4 ಅಂಕಗಳು. ಸೊ ಒಂದು ಪ್ರಶ್ನೆಗೆ ಒಂದೇ ಮಾರ್ಕ್ಸ್. ಸೊ ಹಾಗಾಗಿ 4 ಪ್ರಶ್ನೆಗಳಿಗೆ ನೀವು ಉತ್ತರಿಸಿದ್ರೆ ನೀವು 4 ಅಂಕಗಳನ್ನ ತಗೊಳ್ಬಹುದು ಇಲ್ಲಿ. ಸೊ ಮೊದಲನೇದು ನೋಡಿ, ಇಲ್ಲಿ ರನ್ನನ 2 ಕಾವ್ಯಗಳು ಯಾವುದು ಅಂತ ಕೇಳಿದ್ದಾರೆ. ಏನಂತ ಆನ್ಸರ್ ಬರೀತೀರಿ ಇದಕ್ಕೆ? ರನ್ನನ 2 ಕಾವ್ಯಗಳು ಅಥವಾ ಕೃತಿಗಳು ಅಂತ ಕೊಟ್ಟಾಗ ರನ್ನ ಬರೆದಿರ್ತಕ್ಕಂತಹ 2 ಕೃತಿಗಳು ಅಜಿತ ಪುರಾಣ, ಸಾಹಸ ಭೀಮ ವಿಜಯ ಅಂತ ಹೇಳಿ 2 ಕಾವ್ಯಗಳು. ಸೊ ನೀವು ಇದನ್ನ ಬರೆದ್ರೆ, 2 ಕಾವ್ಯಗಳನ್ನ ಬರೆದ್ರೆ ನಿಮಗೆ 1 ಮಾರ್ಕ್ಸ್ ಸಿಗೋವಂಥದ್ದು. ಇನ್ನು ಎರಡನೇದಾಗಿ ಅಕ್ಕ ಮಹಾದೇವಿಯ ವಚನಗಳ ಅಂಕಿತ ನಾಮ ಯಾವುದು ಅಂತ ಕೇಳಿದ್ದಾರೆ. ಸೊ ನಾನು ಕವಿಗಳ ಪರಿಚಯವನ್ನ ಮಾಡಬೇಕಾದ್ರೆ ಅದರಲ್ಲಿ ಮೆನ್ಷನ್ ಮಾಡಿದೆ ಅಕ್ಕ ಮಹಾದೇವಿ ಅವರ ವಚನಗಳ ಅಂಕಿತ ಚನ್ನಮಲ್ಲಿಕಾರ್ಜುನ. ಇದನ್ನ ಕೇಳೇ ಕೇಳ್ತಾರೆ ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೂಡ ಕಾಮನ್ ಆಗಿರುವಂತಹ ಪ್ರಶ್ನೆ ಅಂತ ಹೇಳ್ಬಿಟ್ಟು. ಸೊ ನೋಡಿ ಇಲ್ಲಿ ಕೇಳಿದ್ದಾರೆ ಅಕ್ಕ ಮಹಾದೇವಿಯ ವಚನಗಳ ಅಂಕಿತ ನಾಮ ಬಂದ್ಬಿಟ್ಟು ಚನ್ನಮಲ್ಲಿಕಾರ್ಜುನ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ದರಾ ಬೇಂದ್ರೆಯವರ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ? ಇವರು ದರಾ ಬೇಂದ್ರೆ ಅವರು, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರು ಬರ್ತಿರ್ತಕ್ಕಂತಹ ಯಾವ ಒಂದು ಕೃತಿ ಅಥವಾ ಕಾವ್ಯಕ್ಕೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದೆ ಅಂತ ಹೇಳಿದ್ರೆ ನಾಲ್ಕು ತಂತಿ ಸರಿಯಾದ ಉತ್ತರ ಆಗುತ್ತೆ. ಇನ್ನು ಕವಿ ಚಕ್ರವರ್ತಿಗಳು ಯಾರು ಅಂತ ಹೇಳಿ ಕೇಳಿದ್ದಾರೆ. ಇದಕ್ಕೆ ಏನಿರ್ಬೋದು ಆನ್ಸರ್ ಹಾಗಾದ್ರೆ?
ಕವಿ ಚಕ್ರವರ್ತಿಗಳು ಯಾರು ಅಂತ ಹೇಳಿದರೆ ಪೊನ್ನ, ರನ್ನ, ಜನ್ನ. ಈ ಮೂವರನ್ನು ನಾವೆಂತ ಹೇಳಿ ಕರಿತೀವಿ? ಕವಿ ಚಕ್ರವರ್ತಿಗಳು ಅಂತ ಹೇಳಿ ಕರಿತೀವಿ. ಸೊ ಈ ರೀತಿಯಾಗಿ ಸಾಹಿತ್ಯಕ್ಕೆ ಆಗಿರ್ಬೋದು, ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೋತ್ತರಗಳನ್ನು ಕೇಳ್ತಾರೆ 4 ಮಾರ್ಕ್ಸಿಗೆ, ಅದನ್ನು ಕೂಡ ನೀವು ನೋಡ್ಕೋಬೇಕಾಗತ್ತೆ. ಇನ್ನು ತತ್ಸಮ ತದ್ಭವ ಕೇಳಿದ್ದಾರೆ. ಸೊ ತತ್ಸಮ ತದ್ಭವಗಳ ಬಗ್ಗೆನೂ ಕೂಡ ನಾನು ವೀಡಿಯೋಸ್ಗಳನ್ನ ಮಾಡಿದ್ದೀನಿ, ನೋಡಿಲ್ಲ ಅಂತಂದರೆ ನೋಡ್ಕೊಂಬರ್ಬೋದು. ಇದಕ್ಕೆ ಎಷ್ಟು ಮಾರ್ಕ್ಸು? 5 ಕೇಳಿರ್ತಾರೆ. 5 ತತ್ಸಮ ತದ್ಭವಗಳನ್ನ ಕೇಳಿರ್ತಾರೆ. ಒಂದೊಂದಕ್ಕೆ ಒಂದೊಂದು ಅಂಕಗಳ ಹಾಗೆ ನೀವು 5 ಮಾರ್ಕ್ಸ್ನ ಸ್ಕೋರ್ ಮಾಡಬೇಕಾಗತ್ತೆ. ಇನ್ನು ನೆಕ್ಸ್ಟ್ ತತ್ಸಮ ತದ್ಭವ ಆದಮೇಲೆ ಅದರಲ್ಲಿ ಕೂಡ ಆಪ್ಷನ್ಸ್ ಕೊಟ್ಟಿರ್ತಾರೆ, ನಿಮಗೆ 8 ಕೊಟ್ಟಿರ್ತಾರೆ. ನೀವು ಅದರಲ್ಲಿ ಎಷ್ಟು ಬರಿಬೇಕಾಗತ್ತೆ? 5 ಮಾತ್ರ ಬರಿಬೇಕಾಗತ್ತೆ. ಇನ್ನು ನೆಕ್ಸ್ಟ್ ನೋಡಿ, ತತ್ಸಮ ತದ್ಭವ ಆದಮೇಲೆ ಬಿಡಿಸಿ ಬರೆಯಿರಿ ಅಂತಂದರೆ ವಿಗ್ರಹ ವಾಕ್ಯಗಳನ್ನು ಹೇಗೆ ರಚನೆ ಮಾಡೋದು ಅಂತ. ನಾವು ಸಮಾಸವನ್ನು ಬಿಡಿಸ್ಬೇಕಾದ್ರೆ ಅಥವಾ ಸಂಧಿಗಳನ್ನು ಬಿಡಿಸ್ಬೇಕಾದ್ರೆ ಏನು, ಪೂರ್ವಪದ ಉತ್ತರ ಪದ ಈಕ್ವಲ್ಸ್ ಸಮಾಸ ಪದ. ಸೊ ಅದನ್ನು ನಾವು ಉತ್ತರ ಪದ ಮತ್ತು ಪೂರ್ವ ಪದವನ್ನು ಏನಂತ ಹೇಳಿ ಕರಿತೀವಿ? ವಿಗ್ರಹ ವಾಕ್ಯ ಅಂತಲೂ ಕೂಡ ಕರಿತೀವಿ. ಸೊ ಆ ಬಿಡಿಸಿ ಬರೀತಕ್ಕಂತಹ ಒಂದು ಪ್ರಾಸೆಸ್ನ ನಾವು ಮಾಡ್ತೀವಲ್ಲ, ಸೊ ಅದನ್ನು ವಿಗ್ರಹ ವಾಕ್ಯ. ಅದನ್ನು ಕೇಳಿದ್ದಾರೆ ನೋಡಿ. ಸದಾಚಾರ, ನಾವು ಒಂದನ್ನ ಎಕ್ಸಾಂಪಲ್ ಆಗಿ ತೋರಿಸ್ಕೊಡ್ತೀವಿ ನಿಮಗೆ. ಸದಾಚಾರವನ್ನ ಬಿಡಿಸಿ ಬರೆದಾಗ ಏನಾಗತ್ತೆ? ಸತ್ ಪ್ಲಸ್ ಸತ್ ಪ್ಲಸ್ ಆಚಾರ ಅಂತ ಹೇಳಿ ನಾವು ಬರಿತೀವಿ. ಸತ್ ಪ್ಲಸ್ ಆಚಾರ. ಸೊ ಇದಕ್ಕೆ ಕೂಡ ಎಷ್ಟು ಮಾರ್ಕ್ಸ್ ಇರುತ್ತೆ? 5 ಮಾರ್ಕ್ಸ್ ಇರುತ್ತೆ. ಯಾವುದಾದ್ರೂ 5 ನೀವು ಬರಿಬೇಕಾಗುತ್ತೆ. 5 ಬರೆದ್ರೆ ನೀವು 5 ಮಾರ್ಕ್ಸನ್ನು ಸ್ಕೋರ್ ಮಾಡ್ಬೋದು. ಇನ್ನು ನೆಕ್ಸ್ಟ್ ಮುಂದುವರೆದ ಹಾಗೆ ಕೆಳಗಿನವುಗಳಲ್ಲಿ 5ಕ್ಕೆ ಅರ್ಥವನ್ನು ಬರೀರಿ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಎಷ್ಟು ಮಾರ್ಕ್ಸ್? 5 ಮಾರ್ಕ್ಸ್ ಇರುತ್ತೆ. ನಿಮಗೆ ಗೊತ್ತಿರುವಂತಹ ಯಾವುದೇ ಒಂದು 5 ಪದಗಳಿಗೆ ಅರ್ಥವನ್ನು ನೀವು ಬರಿಬೇಕಾಗತ್ತೆ. ಸೊ ಸಮಾನಾರ್ಥಕ ಪದಗಳು, ಕಠಿಣ ಪದಗಳ ಅರ್ಥ, ಇದರ ಬಗ್ಗೆನೂ ಕೂಡ ನಾನು ಸಾಕಷ್ಟು ವಿಡಿಯೋನ ಮಾಡಿದ್ದೀನಿ. ಸೊ ನೀವು ಅದನ್ನು ನೋಡಿಕೊಂಡ್ರೆ ಖಂಡಿತವಾಗ್ಲೂ ಕೂಡ ಇದು ನಿಮಗೆ ಕಷ್ಟ ಆಗೋದಿಲ್ಲ. ಇನ್ನು ನೆಕ್ಸ್ಟು ಆಪೋಸಿಟ್ ವರ್ಡ್ಸ್ ಅಂದರೆ ವಿರುದ್ಧಾರ್ಥಕ ಪದಗಳನ್ನು ಬರೀರಿ ಅಂತ ಕೇಳಿದ್ದಾರೆ. ಇದಕ್ಕೂ ಕೂಡ ಎಷ್ಟು ಮಾರ್ಕ್ಸ್ ಇರುತ್ತೆ? 5 ಮಾರ್ಕ್ಸ್ ಇರುತ್ತೆ. ಇದರಲ್ಲೇ ನಿಮಗೆ 8ರಿಂದ 10 ವಿರುದ್ಧಾರ್ಥಕ ಪದಗಳನ್ನ ಕೊಟ್ಟಿರ್ತಾರೆ. ನಿಮಗೆ ಯಾವುದು ಸೂಕ್ತ, ನಿಮಗೆ ಯಾವುದು ಪರ್ಫೆಕ್ಟ್ ಆಗಿ ನನಗೆ ಆನ್ಸರ್ ಗೊತ್ತಿದೆ ಅಂತ ಅಂದ್ಕೊಂಡಿರ್ತೀರೋ ಅದನ್ನು ನೀವು ಅಟೆಂಡ್ ಮಾಡ್ಬೋದು. ಸೊ 5 ಮಾರ್ಕ್ಸ್ ಇಲ್ಲಿ ಆರಾಮಾಗಿ ಸ್ಕೋರ್ ಮಾಡ್ಬೋದು. ಇದು ಕೂಡ ಏನು ಅಷ್ಟೊಂದು ಕಷ್ಟ ಇಲ್ಲ ಅಂತ ಅಂದ್ಕೊಳ್ತೀನಿ. ಸೊ ಇದಿಷ್ಟು ಏನು ನಿಮ್ಮ ಒಂದು ಕಡ್ಡಾಯ ಕನ್ನಡ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಸೊ ಇದರಲ್ಲಿ ನಾವು ಎಷ್ಟು ಮಾರ್ಕ್ಸನ್ನು ಸ್ಕೋರ್ ಮಾಡಬೇಕಾಗತ್ತೆ? 50 ಮಾರ್ಕ್ಸ್ನ ಸ್ಕೋರ್ ಮಾಡಬೇಕಾಗತ್ತೆ. ಸೊ ನಮಗೆ ಎಷ್ಟು ಮಾರ್ಕ್ಸ್ಗೆ ಪ್ರಶ್ನೆ ಪತ್ರಿಕೆ ಇರುತ್ತೆ? 150 ಮಾರ್ಕ್ಸ್ಗೆ ಪ್ರಶ್ನೆ ಪತ್ರಿಕೆ ಇರುತ್ತೆ. ಸೊ 50 ಮಾರ್ಕ್ಸ್ನ ಸ್ಕೋರ್ ಮಾಡೋದು ನನ್ನ ಪ್ರಕಾರ ಕಷ್ಟ ಯಾವುದೇ ಕಾರಣಕ್ಕೂ ಆಗಲ್ಲ. ಯಾಕೆ ಅಂತ ಹೇಳಿದರೆ ತತ್ಸಮ ತದ್ಭವಗಳಾಗಿರ್ಬೋದು, ವಿರುದ್ಧಾರ್ಥಕ ಪದಗಳಾಗಿರ್ಬೋದು, ಕಠಿಣ ಪದಗಳ ಅರ್ಥ, ಲೆಟರ್ ರೈಟಿಂಗು, ಪ್ಯಾಸೇಜ್ ರೈಟಿಂಗ್, ಇದೆಲ್ಲವನ್ನ ಕೂಡ ನಾವು 10th standard ತನಕ ಓದ್ಕೊಂಡೇ ಬಂದಿರುವಂಥದ್ದು. ಸೊ ಪ್ರಾಬಬ್ಲಿ ಎಲ್ಲೋ ಒಂದು ಕಡೆ ಟಚ್ ಬಿಟ್ಟು ಹೋಗಿರುತ್ತೆ. ಸೊ ಎಕ್ಸಾಮ್ಗೆ ಒಂದು 2-3 ಡೇಸ್ ಇದೆ, ನಾನು ಕುತ್ಕೊಂಡು ಅದನ್ನೆಲ್ಲ ರೀಕಾಲ್ ಮಾಡಿದಾಗ ಖಂಡಿತವಾಗ್ಲೂ ಕೂಡ ನಾವು ಕಡ್ಡಾಯ ಕನ್ನಡ ಪರೀಕ್ಷೆನ ಆರಾಮಾಗಿ ಪಾಸ್ ಮಾಡ್ಬೋದು. 50 ಮಾರ್ಕ್ಸ್ ತೊಗೊಳ್ಳೋದು ಕಷ್ಟ ಏನೇನೂ ಆಗಲ್ಲ. ಸೊ ಪ್ರಾಕ್ಟೀಸ್ ಮಾಡಿ. ಇನ್ನೊಂದು 2-3 ದಿನ ಇದೆ ಅಷ್ಟೇ ಎಕ್ಸಾಮ್ಗೆ. ಇವತ್ತಿನ ದಿನವನ್ನು ಕನ್ಸಿಡರ್ ಮಾಡಿದ್ರೆ 3 ಡೇಸ್ ಇದೆ ಎಕ್ಸಾಮ್ಗೆ.
ಸೊ ಖಂಡಿತವಾಗ್ಲೂ ನನ್ನ ಪ್ರಕಾರ ಎಲ್ಲರೂ ಕೂಡ ಕಡ್ಡಾಯ ಕನ್ನಡ ಪರೀಕ್ಷೆನ ಪಾಸ್ ಮಾಡೇ ಮಾಡ್ತೀರಾ. ಯಾರೆಲ್ಲ 7ನೇ ತಾರೀಕಿಗೆ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಬರೀತಾ ಇದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ಆಲ್ the very best ಅಂತ ಹೇಳ್ತಾ ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.